ದೆಹಲಿಯ ರೆಡ್ ಫೋರ್ಟ್ ಪಕ್ಕದಲ್ಲಿ ನಿನ್ನೆ ಆದ ಆ ಬ್ಲಾಸ್ಟ್ ವಿಡಿಯೋ ನೋಡಿದ್ಯಾ? ಆ ಗಾಡಿ ಸಂಪೂರ್ಣ ಸುಟ್ಟೋಗಿದೆ. ನ್ಯೂಸ್ಗಳಲ್ಲಿ ಹೇಳ್ತಿರೋದು ನಿಜಾನಾ? ಬರೀ ಆಕ್ಸಿಡೆಂಟ್ ಅಷ್ಟೇ? ಆಕ್ಸಿಡೆಂಟ್ ಅಂತ ಸುಲಭವಾಗಿ ನಂಬೋದಕ್ಕೆ ಆಗ್ತಿಲ್ಲ. ಇರೋದು ರೆಡ್ ಫೋರ್ಟ್ ಹತ್ರ. ಅದು ಬರೀ ಐತಿಹಾಸಿಕ ಕಟ್ಟಡ ಅಲ್ಲ, ನಮಗೆ ಸ್ವತಂತ್ರ ಬಂದ ಜಾಗ. ನಮ್ಮ ಪ್ರಧಾನಮಂತ್ರಿಗಳು ಧ್ವಜ ಹಾರಿಸೋ ಪವಿತ್ರ ಸ್ಥಳ ಅದು. ಅಲ್ಲಿ ಒಂದು ಕಾರು ಸ್ಫೋಟಗೊಂಡು ಎಂಟರಿಂದ ಒಂಬತ್ತು ಜನ ಸತ್ತಿದಾರಂದ್ರೆ ಅದರ ಹಿಂದೆ ಏನೋ ಒಂದು ದೊಡ್ಡ ವಿಷಯ ಅಡಗಿದೆ. ಅದೇ ನನ್ನ ತಲೆ ತಿಂತಿರೋದು. ರಿಪೋರ್ಟ್ಗಳಲ್ಲಿ ಗಾಡಿ ಮಾಲೀಕ ಕಾರನ್ನು ಯಾವಾಗಲೂ ಮಾರ್ಬಿಟ್ಟಿದ್ದೆ ಅಂತ ಹೇಳ್ತಿದ್ದಾನೆ. ಅಂದ್ರೆ ಇದು ಯಾರೋ ಪ್ಲಾನ್ ಮಾಡಿ ಮಾಡಿರೋ ಕೆಲಸನ? ನಿನ್ನ ಪಾಯಿಂಟ್ ಕೂಡ ಸರಿ ಇದೆ. ಇನ್ನೂ ಒಂದು ವಿಷಯ ಗಮನಿಸು. ಎರಡ್ ಸಾವಿರದ ಇಸ್ವಿಯಲ್ಲಿ Lashkar-e-Taiba ಉಗ್ರರು ರೆಡ್ ಫೋರ್ಟ್ ಮೇಲೆ ದಾಳಿ ಮಾಡಿದ್ರು. ಇಬ್ಬರು ಸೈನಿಕರು ಆಗ ಸತ್ತಿದ್ರು. ಈಗ ಇದು ಎರಡ್ ಸಾವಿರದ ಇಪ್ಪತ್ತೈದು. ಈ ಘಟನೆ ಆಗಿರೋದು ಕೂಡ ಲಾಹೋರಿ ಗೇಟ್ ಬಳಿ ಇರುವ ಮೆಟ್ರೋ ಸ್ಟೇಷನ್ ಪಕ್ಕ. ಹೌದು, ಇದು ಬರೀ ಬಾಂಬ್ ಅಲ್ಲ, ಇದು ಭಯೋತ್ಪಾದನೆಯ ಸಂಕೇತ. ಅಲ್ಲಿ Diwan-e-Khas ಅನ್ನೋ ಸ್ಥಳದಲ್ಲಿ ಮೊದಲು ಕೊಹಿನೂರ್ ವಜ್ರವಿದ್ದ ರಾಜಸಿಂಹಾಸನ ಇತ್ತು. ಶತಮಾನಗಳಿಂದಲೂ ಈ ಕೋಟೆ ಭಾರತದ ಅಧಿಕಾರ ಮತ್ತು ವೈಭವದ ಕೇಂದ್ರ. ಅದನ್ನು ಇನ್ಸೆಕ್ಯೂರ್ ಮಾಡೋದು ಅಂದ್ರೆ ಇಡೀ ದೇಶದ ಅಸ್ಮಿತೆಯ ಮೇಲೆ ದಾಳಿ ಮಾಡಿದ ಹಾಗೆ. ನೀನು ಕರೆಕ್ಟಾಗಿ ಹೇಳಿದ್ಯಾ. ಪೊಲೀಸರು ಎಲ್ಲ ಸಾಧ್ಯತೆಗಳನ್ನು ಪರಿಶೀಲಿಸುತ್ತೇವೆ ಅಂತ ಹೇಳಿದ್ರು. ಒಂದು ಸತ್ಯ ನೆನಪಿರಲಿ, ಈ ಹಿಂದೆ ಒಂದು ಬಾರಿ ಸ್ವತಂತ್ರ ದಿನಾಚರಣೆಗೂ ಮುನ್ನ ಭದ್ರತಾ ತಪಾಸಣೆ ಮಾಡುವಾಗ ಪೊಲೀಸರದ್ದೇ ಒಂದು ಟೀಮು ಡಮ್ಮಿ ಬಾಂಬ್ ಇಟ್ಟು ಕೋಟೆ ಒಳಗಡೆ ಹೋಗಿದ್ರು. ಆಗ ಭದ್ರತಾ ಲೋಪ ಆಗಿದೆ ಅಂತ ಏಳು ಜನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು. ಅಂದ್ರೆ ಅಲ್ಲಿ ಲೋಪಗಳಾಗೋಕೆ ಅವಕಾಶಗಳಿವೆ. ಈಗಿನ ಬ್ಲಾಸ್ಟ್ನ ಹಿಂದೆ ನಿಜಕ್ಕೂ ಬೇರೆ ಯಾರಾದರೂ ಕೈವಾಡ ಇದೆಯಾ? ಕಾರು ಮಾರಿರುವ ಓನರ್ ಯಾರು? ಆ ಕಾರನ್ನು ಆ ರಾತ್ರಿ ಅಲ್ಲಿಗೆ ತಂದೋರು ಯಾರು? ಆ ಬ್ಲಾಸ್ಟ್ ಅನ್ನು ನವೆಂಬರ್ ಹತ್ತರಂದೇ ಇಷ್ಟು ಗಂಟೆಗೆ ಮಾಡೋಕೆ ಕಾರಣ ಏನು? ಅದೇ ಪ್ರಶ್ನೆ ನಮ್ಮೆಲ್ಲರನ್ನು ಕಾಡುತ್ತಿರೋದು. ಇದು ಆಕ್ಸಿಡೆಂಟ್ ನೆಪದಲ್ಲಿ ಮಾಡಿದ ಒಂದು ಟೆಸ್ಟ್ ಡ್ರೈವ್ ಇರ್ಬೋದಾ? ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಏನಾದರೂ ಮಾಡುವ ಪ್ಲಾನ್ ಹಾಕಿದ ಒಂದು ಚಿಕ್ಕ ಕಿಡಿ ಇರ್ಬೋದಾ? ನಾವು ಈ ಘಟನೆಯನ್ನು ಬರೀ ಒಂದು ದಿನದ ಸುದ್ದಿ ಅಂತ ಬಿಡಬಾರ್ದು, ಇದರ ಆಳಕ್ಕೆ ಹೋಗಲೇಬೇಕು. ನೀವೇನಂತೀರಾ? ಇದು ಆಕ್ಸಿಡೆಂಟ್ ಅಷ್ಟೇನಾ ಅಥವಾ ಯಾವುದೋ ದೊಡ್ಡ ಷಡ್ಯಂತ್ರದ ಆರಂಭವ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.